ನಮಸ್ಕಾರ ವೀಕ್ಷಕರೇ, ಇವತ್ತು ನಾ ಮಾಡ್ತಾ ಇರೋದು ಹುಗ್ಗಿ ಮತ್ತು ಗೊಜ್ಜು. ಹುಗ್ಗಿ ಅಂದರೆ ನಮ್ಮ ಬ್ರಾಹ್ಮಣರ ಸ್ಟೈಲ್ದಾಗ ಬೇರೆ ಥರ ಹುಗ್ಗಿ ಮಾಡ್ತಾರೆ, ತೋರಿಸ್ಕೊಡ್ತೇನೆ. ಫಸ್ಟಿಗೆ ಒಂದು ಈ ಈ ಲೋಟದಿಂದ ಒಂದು ಲೋಟ ಅಕ್ಕಿ ತಗೋಬೇಕು. ಒಂದು ಲೋಟ ಅಕ್ಕಿ, ಇದೇ ಲೋಟದಿಂದ ಎರಡು ಲೋಟ ಹೆಸರುಬೇಳೆ. ಹೆಸರುಬೇಳೆ ಪ್ರಮಾಣ ಜಾಸ್ತಿ ಇರಬೇಕು. ಇವು ಎರಡೂ ಚೆನ್ನಾಗಿ ತೊಳೆದು ಬಿಡಬೇಕು. ತೊಳ್ಕೊಂಡು ಇಲ್ಲೇನು ಒಂದು ಎರಡು ಸ್ಪೂನು ತುಪ್ಪ ಹಾಕೀನಿ. ಯಾಕಂದರೆ ಇದು ಫುಲ್ ಎಲ್ಲ ಡೈರೆಕ್ಟ್ ಹಾಕೋದ್ರಿಂದ ತಳ ಹೊತ್ತಬಾರ್ದಂತಂದು. ನೀವು ಎಣ್ಣೆ ಆದರೂ ಹಾಕ್ಕೋಬೋದು. ಆಮೇಲೆ ಇದಕ್ಕೆ ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ ಇದೇನು ತೊಳೆದು ಬಿಟ್ಟು ನಾವು ಅಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೇವಲ್ಲ, ಆ ಇದಕ್ಕೆ ಜ ಇದನ್ನು ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಮೆಣ ಇಲ್ಲೇ ಲವಂಗ, ಯಾಲಕ್ಕಿ, ಮೆಣಸು, ಚಕ್ಕೆ ಇಷ್ಟು ಹಾಕಬೇಕು. ಮೇಲೆ ಜೀರಿಗೆನೂ ಹಾಕಿ ಇದನ್ನು ಮಾಡು ತೋರಿಸ್ಕೊಡ್ತೀನಿ. ಈ ಅಕ್ಕಿ ಮತ್ತು ಬೇಳೆನ ತೊಳೆದು ಬಿಟ್ಟು ಇದು ಒಂದು ಸ್ವಲ್ಪ ಹಾಗೆ ಬಿಸಿ ಆಗೋ ತನಕ ತುಪ್ಪದಾಗ ಹಾಗೆ ಫ್ರೈ ಮಾಡ್ಕೋಬೇಕು. ಇದನ್ನು ಈ ಥರ ಸ್ವಲ್ಪ ತುಪ್ಪದಾಗೆ, ತುಪ್ಪ ಏನು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ವಲ್ಲ, ಅದಾಗ ಒಂದು ಸ್ವಲ್ಪ ಜಸ್ಟ್ ಹಿಂಗೆ ಇದನ್ನು ಮಾಡ್ಕೋಬೇಕು. ನೀವು ಡ್ರೈ ಇದ್ದಾಗ ಹುರ್ಕೊಳ್ಳಿಕ್ಕೆ ಹೋದರೆ ಅದು ಒಂಥರದ ವಾಸನೆ ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ಈ ಇದೇ ಥರ ಮಾಡೋದೇ ಉತ್ತಮ. ನೀವು ಹಾಗೆ ಬರೀ ಇದನ್ನು ಹಾಕಿ ನೀರು ಹಾಕಿ ಇದನ್ನು ಬಿಟ್ಟರು ಏನು ಪ ತೊಂದರೆ ಏನಿಲ್ಲ. ನೀರು ಹಾಕಿ ಬೇಯಲಿಕ್ಕೆ ಬಿಟ್ಟರು ಏನೂ ಆಗಲ್ಲ. ಇದು ಇದರಲ್ಲೇ ಒಂದು ಐದು ಲೋಟ ನೀರು ಹಾಕ್ತೀನಿ. ಇದು ಒಂದು ಹಾಕಿದೆ, ನಾಲ್ಕು, ಐದು, ಒಂದು ಸ್ವಲ್ಪ ಒಂದು ಆರನೇದು ಹಾಕಿದರೆ ಪರವಾಗಿಲ್ಲ.
ಇದಕ್ಕೆ ನಾವೇನು ಶುಂಠಿ ಶುಂಠಿ ತುರಿದಿಟ್ಕೊಂಡಿದ್ವಲ್ಲ, ಶುಂಠಿ ಒಂದು ಮೂರು ಹಸಿ ಮೆಣಸಿನ್ಕಾಯಿ, ಹಾಗೆ ಒಗ್ಗರಣೆಗೆ ಬೇಕಂದರೆ ಒಗ್ಗರಣೆಗೂ ಹಾಕ್ಕೋಬೋದು. ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ಹಸಿ ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿ. ಇದು ಒಂದಿಷ್ಟು ಒಂದು ಒಂದು ಹತ್ತೇನೋ ಕಾಳು ಮೆಣಸು, ಒಂದು ಇಷ್ಟೇ ಇಷ್ಟು ತೆಳು ಚಕ್ಕೆ. ಆಮೇಲೆ ಏಲಕ್ಕಿ ಒಂದು ಐದಾರು ಹಾಗೆ, ಒಂದು ಮೂರು ನಾಲ್ಕು ಲವಂಗ. ಇದನ್ನೇ ಧನುರ್ಮಾಸ. ಇದು ಜೀರಿಗೆ, ಒಂದು ಸ್ವಲ್ಪ ಜೀರಿಗೆ ಮತ್ತು ಒಗ್ಗರಣೆಗೂ ಬೇಕು, ಒಗ್ಗರಣೆಗೂ ಜೀರಿಗೆ ಹಾಕ್ಕೋಬೇಕು. ಇದು ಒಂದು ಬೆಣ್ಣೆ ಕ್ಯೂಬ್, ಬಟರ್ ಕ್ಯೂಬ್. ನೀವು ಒಂದರ ಹಾಕ್ಕೋಬೋದು, ಎರಡರ ಹಾಕ್ಕೋಬೋದು. ಹಾಕಿಬಿಟ್ಟು ಇನ್ನು ಏನು ತುಪ್ಪ ತೊಗೊಂಡಿದ್ದಲ್ಲ ಅದೇ ಸ್ಪೂನ್ಲೇ, ಅದೇ ಸ್ಪೂನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದ್ದ ನಂತರನೇ ಇದನ್ನು ಕ್ಲೋಸ್ ಮಾಡಿದರೆ ಬೇಗನೆ ಆಗುತ್ತೆ. ಒಂದು ಮೂರ್ನಾಲ್ಕು ವಿಸಲ್ ಆದರೆ ಸಾಕು, ಇದಕ್ಕೇನು ಜಾಸ್ತಿ ವಿಸಲ್ ಏನು ಬೇಕಾಗಿಲ್ಲ. ಸಾರಿ, ಅರ್ಶಿನಾನು ಹಾಕ್ಕೋಬೇಕು, ನಾ ಹೇಳೋದು ಮರ್ತೆ. ಇದನ್ನು ಧನುರ್ಮಾಸದಾಗ ನಮ್ಮ ಬ್ರಾಹ್ಮಣರದಾಗ ಮಾಡ್ತಾರೆ. ಇದಕ್ಕೆ ಇದಕ್ಕೆ ಇಷ್ಟು ಒಂದು ಹಿಡಿಯಷ್ಟು ಶೇಂಗಾ ಹಾಕ್ಕೋಬೇಕು. ಒಂದು ಹಿಡಿಯಷ್ಟು ಶೇಂಗಾ ಅಥವಾ ಕಡಲೆ ಬೀಜ.
ಕೆಲವೊಬ್ಬರು ಹಾಕ್ಕೋತಾರೆ ಕಡಲೆ ಬೀಜ, ನಾವಂತೂ ಹಾಕ್ಕೋತೇವೆ. ಶೇಂಗಾನ ಕೆಲವರು ಹಾಕಲ್ಲ, ಅದು ಆಪ್ಷನಲ್ಲು. ಹಾಕಿದರೆ ಚೆನ್ನಾಗಿರುತ್ತೆ ಇದರಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಕುದ್ದ ಮೇಲೆ ಅದು ಅದರ ಮೂರು ವಿಸಲ್ ಆಗಲಿಕ್ಕೆ ಕ್ಲೋಸ್ ಮಾಡಿಬಿಡ್ಬೇಕು. ಇದನ್ನು ನೀಡ್ಲು ಕ್ಲೋಸ್ ಮಾಡಬೇಕು. ಆಮೇಲೆ ಇದು ಗೊಜ್ಜಿಗೆ ಈ ಹುಣಸೆಹಣ್ಣು ಮತ್ತು ಇಲ್ಲಿ ಎಳ್ಳು, ಒಂದು ಸ್ಪೂನಷ್ಟು ಎಳ್ಳು, ಆಮೇಲೆ ಕಡಲೆ ಬೀಜ, ಇದನ್ನು ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕು ಇದನ್ನು. ಅಂದರೆ ಗೊಜ್ಜು ಒಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಗೊಜ್ಜಿಗೆ ಬೆಲ್ಲನೂ ಹಾಕಬೇಕು, ನಾನು ತೋರಿಸ್ಕೊಡ್ತೇನೆ. ಕೆಲವೊಬ್ಬರು ಗೊಜ್ಜಿಗೆ ಒಗ್ಗರಣೆ ಬೇಕಂದ್ರೆ ಹಾಕೋತಾರೆ, ಇಲ್ಲಾಂದರೆ ಹಾಗೇ ಒಗ್ಗರಣೆ ಇರಲಾರ್ದು ಹಾಗೆ ಇದನ್ನು ಮಾಡ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿಬಿಟ್ರೆ ಹಸಿ ಗೊಜ್ಜಾಗುತ್ತೆ. ಇದರ ಜೊತೆ ಎಳ್ಳು, ಅದರಲ್ಲೇ ಇದು ಶೇಂಗಾನೂ ಆಗಿದ್ದಾವೆ, ಎಳ್ಳು ಆಗಿದೆ ನೋಡಿ, ಶಬ್ದ ಬರುತ್ತೆ. ಇದು ಆಫ್ ಮಾಡಿ ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಇದೇನು ಹುಣಸೆಹಣ್ಣಿನ ಗೊಜ್ಜಿಗೆ ಒಂದು ಎರಡು ನಿಂಬೆಹಣ್ಣಿನ ಗಾತ್ರದಷ್ಟು, ಅಂದರೆ ಚಿಕ್ಕ ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೋಬೇಕು. ಅದನ್ನು ಚೆನ್ನಾಗಿ ರಸ ಹಿಂಡ್ಕೋಬೇಕು. ಇದು ಹುಗ್ಗಿಗೆ ಏನು ಮಾಡಿ ಹುಗ್ಗಿಗೆ ಇದು ಗೊಜ್ಜು. ಗೊಜ್ಜಿಗೆ ಹುಣಸೆಹಣ್ಣು ಮತ್ತು ಬೆಲ್ಲ, ಹುಣಸೆಹಣ್ಣಿನ ಲಿಕ್ವಿಡು, ಬೆಲ್ಲ ಮತ್ತು ಖಾರ ಪುಡಿ, ಆಮೇಲೆ ಇಲ್ಲಿ ಅದೇನು ಶೇಂಗಾ ಶೇಂಗಾ ಮತ್ತು ಎಳ್ಳು, ಎಳ್ಳಿನ ಪೌಡ್ರು ಮಿಕ್ಸಿ ಮಾಡ್ಕೊಂಡೇನಿ. ಶೇಂಗಾ ಮತ್ತು ಎಳ್ಳಿನ ಪೌಡ್ರು.
ಇದು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು, ಯಾಕಂದರೆ ನಾವು ಶೇಂಗಾ ಎಳ್ಳು ಪೌಡ್ರ್ ಹಾಕಿರ್ತೇವಲ್ಲ, ಆಮೇಲೆ ಕುದಿಸ್ತೇವೆ. ಕುದಿಸಿದ ಮೇಲೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಬಿಡಬೇಕು. ಹುಣಸೆಹಣ್ಣು, ಬೆಲ್ಲ, ಖಾರ ಪುಡಿ, ಒಂದು ಸ್ವಲ್ಪ ಒಂದು ಬ್ಯಾಡಗಿ ಮೆಣಸಿನ್ಕಾಯಿದು ಖಾರ ತೊಗೊಂಡೇನಿ, ಒಣ ಮೆಣಸಿನ್ಕಾಯಿ ಪೌಡ್ರು. ನಮ್ಮಲ್ಲೇ ಇದು ಒಂದು ತಿಂಗಳ ತನಕ ರ ವೆಂ ವೆಂಕಟೇಶ್ ದೇವ್ರಿಗೆ ಅಂದರೆ ವಿಷ್ಣುಗೆ ನೈವೇದ್ಯಕ್ಕೆ ಇದೇ ಮಾಡ್ತಾರೆ ಧನುರ್ಮಾಸದಲ್ಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಇದು ರುಚಿಗೆ ತಕ್ಕಷ್ಟು ಉಪ್ಪು. ಇದು ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದೆರಡು ಕುದಿ ಅದು ಸ್ವಲ್ಪ ಥಿಕ್ನೆಸ್ ಬರಬೇಕು, ಅಲ್ಲಿವರೆಗೂ ಗೊಜ್ಜು ಚೆನ್ನಾಗಿ ಕುದಿಬೇಕು. ನೋಡ್ಬೇಕು ಟೇ ಇದು ನಿಮಗೆ ಎಲ್ಲಿ ಸ್ವೀಟು, ಹುಳಿ ಮತ್ತು ಖಾರ ಓಹ್ ಎಲ್ಲ ಸಮಾನವಾಗಿ ಹಾಕು, ಸ್ವಲ್ಪ ಟೇಸ್ಟ್ ಸಮಾನವಾಗೇ ಇರಬೇಕು. ಬೆಲ್ಲದ ಬೆಲ್ಲ ಒಂಚೂರು ಸ್ವೀಟ್ನೆಸ್ಸಿಗೆ ಮುಂದೆ ಹಾಕಿದರೆ ಹುಳಿ ಸ್ವೀಟು ಚೆನ್ನಾಗಾಗುತ್ತೆ. ಇದು ಏನು ನೀರು ಹಾಕಿದ್ವಲ್ಲ, ಆದರೂ ಒಂದು ಸ್ವಲ್ಪ ಹೆಸರು ಬೇಳೆ ಇದು ಗಟ್ಟಿ ಆಗಿದೆ. ಎರಡು ಲೋಟ ಇದನ್ನು ಹಾಕಿದ್ದಕ್ಕೆ ಅದನ್ನು ಎಷ್ಟು ನೀರು ಬೇಕು ಅಷ್ಟು, ಅಂದರೆ ಮೀಡಿಯಮ್ ಲಿಕ್ವಿಡ್ಗತೆ ಇದನ್ನು ಮಾಡ್ಕೋಬೇಕು. ನೋಡಿ ಎಲ್ಲೂ ತಳ ಹಿಡ್ಕೊಂಡಿಲ್ಲ, ಚೆನ್ನಾಗೇ ಆಗಿ. ಇದಕ್ಕೆ ಒಂದು ಉಪ್ಪು ಹಾಕಿ ಕುದಿಸ್ಬಿಟ್ರೆ ಆಮೇಲೆ ನೀವು ಬೇಕಂದರೆ ಒಗ್ಗರಣೆ ಕೊಟ್ಕೋಬೋದು. ನಾವೇನು ಒಗ್ಗರಣೆ ಇದಕ್ಕೆ ಇದನ್ನು ಮಾಡಲ್ಲ, ಯಾಕಂದ್ರೆ ಗೊಜ್ಜಿಗೆ ಒಗ್ಗರಣೆ ಹಾಕಿರ್ತೇವಲ್ಲ, ಆದರೆ ನಿಮಗೆ ಒಗ್ಗರಣೆ ಮಾಡೋದು ತೋರಿಸ್ತೀನಿ. ಇದಕ್ಕೆ ಎಲ್ಲ ಕರೆಕ್ಟಾಗಿ ಕೈ ಇದನ್ನು ಸೌಟು ಆಡಿಸ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಲಿಕ್ವಿಡೇ ಮಾಡಿ ಇಟ್ಕೋಬೇಕು, ಅಂದರೆ ಇದಕ್ಕೆ ಚೆನ್ನಾಗಿರುತ್ತೆ. ತಿನ್ನೋ ಅಷ್ಟೊತ್ತಿಗೆ ಸ್ವಲ್ಪ ಮೀಡಿಯಮಾಗಿ ಗಟ್ಟಿಯಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಲಿಕ್ವಿಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಅಲ್ಲಿ ತನಕ ಹೊಂದ್ಕೋತದೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಕಲ್ಲುಪ್ಪು ಹಾಕೇನಿ. ನೋಡಿ, ಒಂಚೂರು ತಳ ಹಿಡ್ಕೊಳ್ಳಾರ್ದೆ ಕುದೀತಾ ಇದೆ. ಇಷ್ಟೇ ಸಾಕು. ಇದಕ್ಕೆ ಒಗ್ಗರಣೆ ಹಾಕೋ ಇದಕ್ಕೆ ಹುಗ್ಗಿಗೆ ಮತ್ತು ಗೊಜ್ಜಿಗೆ ಒಗ್ಗರಣೆ ಎಣ್ಣೆ ಹಾಕೇನಿ, ಹಿಂಗೆ ಹಾಕೇನಿ, ಒಣಮೆ ಒಣಮೆಣ್ಸಿನ್ಕಾಯಿ ಹಾಕೇನಿ. ಇದಕ್ಕೆ ಒಗ್ಗರಣೆ ಆಗಿದೆ. ಈ ಒಗ್ಗರಣೆನ ಈ ಒಗ್ಗರಣೆ ಹಾಕೇನಿ. ಆದರೆ ಮಠದಾಗಾಗಲಿ ದೇವಸ್ಥಾನಗಳ್ದಾಗಲಿ ಒಗ್ಗರಣೆ ಹಾಕಲ್ಲ ಇದಕ್ಕೆ. ಇದೇ ಹುಗ್ಗಿ. ಆಮೇಲೆ ಇದು ಗೊಜ್ಜು. ಅದಕ್ಕೆ ನೋಡಿ, ಇದು ಗೊಜ್ಜು. ಸಬ್ಸ್ಕ್ರೈಬ್ ಮಾಡಿ. Thank you.